ಇಂತೆಂದು ಭೂಸುರರು ತಾಂತೆರಳಲಿ ಇಂತೆಂದು ಭೂಸುರರು ತಾಂತೆರಳಲಿತ ಗುಣವಂತೆ ದೇವಿಯು ಮನದಿ ಚಿಂತಿಸುತ್ತಲಂದು. ಮರೆತರೆಮ್ಮನು ಪೇಳಲಿರಲಾರ ನೆನ್ನ ಪತಿ, ಮರೆತರೆಮ್ಮನು ಪೇಳಲಿರಲಾರ ನೆನ್ನ ಪತಿ, ಪತಿಗರುಗಿ ಕರೆದೊಯ್ವೆನ ವರಮಗ ತ್ವರಕೆ, ಪತಿಗರುಗಿ ಕರೆದೊಯ್ವೆನ ವರಮಗ ತ್ವರಕೆ. ಆ ಆ
ಪಾದಾರವಿಂದಗಳಿಗೆ ಪ್ರಣಾಮಗಳು. ನಮಸ್ಕರಿಸಿದೆ ಒಡೆಯ ನಂದಿನಿಯ.
ಒಳ್ಳೇದಾಗಿ ಇದೇನೆ ಆ ಕಡೆ ಈ ಕಡೆ ಓಡಾಡ್ತಿ ಅವಸರ ಅವಸರವಾಗಿ ನಮಸ್ಕರಿಸಿಕೊಳ್ಳುತ್ತಾ ಇದ್ದಿ, ಏನೇ ಇಷ್ಟೆಲ್ಲ ಅವಸರ?
ಹಾ, ಏನು ಹೆಂಡತಿ ಬಂದು ನಮಸ್ಕರಿಸಿದ್ರೆ ಏನು ಚಮತ್ಕಾರ ಉಂಟು ಅಂತ ಹೇಳುದು ನೀವು?
ಒಂದು ನಮಸ್ಕಾರ ಪದ್ಧತಿ, ಒಂದಕ್ಕಿಂತ ಹೆಚ್ಚಾದ್ರೆ ಅದು ಚಮತ್ಕಾರ ಅಂತ ಅನಿಸುವುದಿಲ್ಲ.
ಹಾ, ಅಂದ್ರೆ ಏನು ಕೆಲಸಕ್ಕಾಗಿ ಬಂದದ್ದು ಅಂತ ಎಣಿಸಿದ್ರ?
ಹಾಗೆ ಹೇಳುವುದಕ್ಕೆ ಸರಿಯಾಗುವುದಿಲ್ಲ ಅಂತ ಅದು ಇಷ್ಟು ಹೇಳಿದ್ದೆ.
ಇದು ಬರೇ ಶ್ರಾವ್ಯವಲ್ಲ, ಇದರಲ್ಲಿ ದೃಶ್ಯವೂ ಅಡಕವಾಗಿದೆ ನೋಡಿ.
ಹಾ, ಅಂದ್ರೆ
ನೋಡಿರಿ ದ್ವಿಜರೂಪೋಪುದನು ಆಗ ನೋಡಿರಿ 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 ದ್ವಿಜರೂಪೋಪುದನು, ನೋಡಿರಿ ದ್ವಿಜರೂಪೋಪುದನು ನಿಮ್ಮಯ ಮಾವ ಮಾಡುವ ಯಜ್ಞವಂತೆ, ನಿಮ್ಮಯ ಮಾವ ಮಾಡುವ ಯಜ್ಞವಂತೆ. ಆಡಲೇನ್ ಅಧಿಕ ಸಂಭ್ರಮವಂತೆ,
ಅಲ್ಲಿ
ಆಡಲೇನ್ ಅಧಿಕ ಸಂಭ್ರಮವಂತೆ, ಬಂಧುಗಳು ಕೂಡಿ ರಂಜಿಸುವರಂತೆ, ಬಂಧುಗಳು ಕೂಡಿ ರಂಜಿಸುವರಂತೆ. ನೋಡಿರಿ ದ್ವಿಜರೂಪೋಪುದನು ನಿಮ್ಮಯ ಮವ ಮಾಡುವ ಯಜ್ಞವಂತೆ, ನಿಮ್ಮಯ ಮವ ಮಾಡುವ ಯಜ್ಞವಂತೆ.
ಸರಿ.
ಆಡಲೆ ನದಿಗ ಸಂಭ್ರಮವಂತೆ ಬಂಧುಗಳು ಕೂಡಿ ರಂಜಿಸುವರಂತೆ, ಬಂಧುಗಳು ಕೂಡಿ ರಂಜಿಸುವರಂತೆ. ಆ ನೋಡಿರಿ
ದಾಕ್ಷಾಯಿಣಿ,
ನೋಡಿ ನೋಡಿ,
ಏನಾಯ್ತು? ಆಹಾ ಆಹಾ, ಕೈ ಅಂತ ಹೇಳಿದ್ರೆ ಮರಿ ಆನೆ ಸೊಂಡ್ಲಿದ್ದಾಗ ಉಂಟು.
ಏನು ಕೈ ನೋಡಿ ಅಂತ ಹೇಳಿದ್ದಲ್ಲ, ಕೈ ನೋಡುದು ಹೊಸತ ನೀವು?
ಮತ್ತೆ ಅಲ್ಲ ಹೀಗೆ ಆ ಬೆರಳು ಉದ್ದ ಉಂಟಪ್ಪ.
ಹಾಗಲ್ಲ, ನನ್ನ ಬೆರಳು ನೋಡಿ ಅಂತ. ಅದಲ್ಲ, ಬೆರಳು ತೋರಿಸಿದ ಕಡೆ ದೃಷ್ಟಿ ಹಾಯಿಸಿ.
ಹ ಏನಾಯ್ತು? ಇರು ಮೇಲೆ ಆಕಾಶ, ಹೌದು ಹೌದು, ಶಿಖರ,
ಮೇಲೆ ಪರ್ವತದ ಶಿಖರಾಗ್ರ, ಹಾ, ಮೇಲೆ ಆಕಾಶ, ಅದರ ಕೆಳಗೆ ಶಿಖರ, ಅದರ ಕೆಳಗೆ ಸುತ್ತಲೂ ಪಸರಿಸುವಂತ ಮರಗಿಡಗಳು, ಅದರ ಕೆಳಗೆ ಕಿರುದಾದ ದಾರಿ ಕಾಣಿಸ್ತಾ ಉಂಟು ನೋಡಿ.
ಕಣ್, ಹೌದಪ್ಪ,
ಓ ದಾರಿ ನೋಡಿ, ಸಣ್ಣ ದಾರಿ.
ಹೌದು ಹೌದೇ, ಇರುವೆ ಸಾಲು ಹೋಗ್ತಾ ಉಂಟಪ್ಪ.
ಹೌದು, ಅದು ಹೋಗುತ್ತಿರುವುದು ಇರುವೆಗಳಲ್ಲ, ಇರುವೆಗಳ ಸಾಲಿನ ಉಪಾಧಿಯಲ್ಲಿ ಸಾಗುತ್ತಿರುವುದು ಅವರೆಲ್ಲರೂ ಬ್ರಾಹ್ಮಣರು.
ಹಾ ಆ ಬಹುಶಃ ಯಾರ್ದೋ ಮನೆಗೆ ಬೆಂಕಿ ಬಿತ್ತು.
ಹಾ, ಏನ್ ಹೇಳುದು ಅಂದ್ರೆ ಬ್ರಾಹ್ಮಣರು ಹೋಗುದು ಬೆಂಕಿ ಹಾಕ್ಲಿಕ್ಕ?
ಯಜ್ಞ ಯಾಗಾದಿ ಕಾರ್ಯಕ್ರಮಗಳಿಗೆ ಹೊರಟಿರ್ಬೇಕು ಅಂತ.
ಅವರನ್ನು ದೂರದಲ್ಲಿ ಕಂಡಾಗ್ಲೇ ನಾವು ಬ್ರಾಹ್ಮಣರು ಅಂತ ಅರ್ಥವಿಸಿಕೊಳ್ಳಬಹುದು.
ಆ ಹೌದು,
ಹಣೆಯಲ್ಲಿ ಜುಟ್ಟು, ತಲೆಯಲ್ಲಿ ತಲೆಯಲ್ಲಿ ಜುಟ್ಟು, ಕೈಯಲ್ಲಿ ದರ್ಬೆಯ ಕಟ್ಟು, ಕಾಲಿಗೆ ಮರದ ಮೆಟ್ಟು, ಯಜ್ಞೋಪವೀತ, ಇದೆಲ್ಲವೂ ಬ್ರಾಹ್ಮಣರ ಗುಟ್ಟು.
ಹಣೆಯಲ್ಲಿ ಬೊಟ್ಟು, ಹೌದು, ಆ ಹೌದು, ಸರಿ.
ಇದರಿಂದಲೇ ಅರ್ಥವಿಸಿಕೊಂಡೆ ಅವರೆಲ್ಲ ಉತ್ಸಾಹದಿಂದ ಹೊರಟದ್ದು.
ಹಾ ಹಾ ಅವ್ರು ಹೊರಟದ್ದು
ಅವರು ಹೊರಟದ್ದು ನಿಮ್ಮ ಮಾವನ ಮನೆಗೆ.
ನನ್ನ ಮಾವ, ನಿನ್ನ ಅಪ್ಪನ ಮನೆಗೆ ಹೇಳು.
ಹ್ಮ್, ನಿಮ್ಮ ಮಾವನ ಮನೆಗೆ ಹೊರಟದ್ದು.
ನಿನ್ನ ಅಪ್ಪ ಆದ್ಮೇಲೆ ನನ್ನ ಮಾವ.
ಅದು ಸರಿ, ನನ್ನ ಅಪ್ಪ ಆದ ಮೇಲೆ ನಿಮಗೆ ಮಾವಾದದ್ದು.
ಹಾ ಹಾ ಸರಿ.
ಆದರೂ ಕೂಡ ಹೆಣ್ಣಾದವಳು ಮದುವೆಯಾದ ಬಳಿಕ ಯಾವುದೇ ಒಂದು ಸಂಬಂಧವನ್ನು ಸೂಚಿಸುವುದಿದ್ರೆ ನನ್ನಪ್ಪ ನನ್ನಮ್ಮ ಅಂತ ಹೇಳಬಾರದು.
ಹಾ ಆ ಹಾ ಹಾ
ಯಾವ ಸಂಬಂಧವನ್ನು ಪತಿಯ ಮೂಲಕವೇ ಸೂಚಿಸಬೇಕಂತೆ.
ಆ
ಹಾಗಾಗಿ ನಿಮ್ಮ ಮಾವನ ಮನೆ ಅಂತೇಳಿದೆ.
ಹಾ ಹಾ
ಅಲ್ಲಿ ನಿಮ್ಮ ಮಾವ ಮಾಡುವ ಅಧಿಕ ಯಾಗವಂತೆ.
ಅಲ್ಲ, ನಿನ್ನ ಅಪ್ಪ ಮಾಡುವುದೆಲ್ಲ ಅದಕ್ಕೇ ಬಿಟ್ಟರೆ ಮತ್ತೆ ಒಳ್ಳೇದು ಯಾವುದು?
ಹಾಗಲ್ಲ, ಅಧಿಕ ಯಾಗ, ವಿಶೇಷವಾದಂತ ಯಾಗ.
ಹಾ ಹೆಚ್ಚಿನದಾದದ್ದು.
ಹೌದು,
ಅವರೆಲ್ಲ ಅಲ್ಲಿ ಹೋಗುವುದಕ್ಕೂ ನೀನಿಲ್ಲಿ ಉತ್ಸಾಹದಲ್ಲಿ ಕುಣಿಯುವುದಕ್ಕೂ ಏನು ಸಂಬಂಧ ಅಂತ ಗೊತ್ತ?
ಕಾರಣ ಉಂಟು ದೊರೆಯೇ.
ಏನು?
ಕೇಳಿ ಸೈರಿಸದೆನ್ನ ಮನ ಅಲ್ಲಿ ಹೋಗದೆ ಅದ ಕೇಳಿ ಅದ ಕೇಳಿ ಸೈರಿಸದೆಲ್ಲ ಮನ ಅಲ್ಲಿ ಹೋಗದೆ ಏಳಿ ನೀವಿಲ್ದಿನಲಿ ಎನ್ನ ಮನ ಅಲ್ಲಿ ಹೋಗದೆ ನೀವೇಳಿ ಏಳಿ ಏಳಿ ನೀವು ಇಂದಿನಲಿ.
ಕೇಳಿ ಸೈರಿಸದೆನ್ನ ಮನ ಅಲ್ಲಿ ಹೋಗದೆ ಹೇಳಿ ನೀವಿಂದಿನಲಿ ರಮಣ ನೀವು ಹೇಳಿ ನೀವು ಇಂದಿನಲಿ. ಆಯ್ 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 ಎನ್ನ ಮನವಲ್ಲಿ ಹೋಗದೆ ಹೇಳಿ ನೀವು ಇಂದಿನಲೇ. ಆ ಲೀಲೆಯಿಂದ ಕೀಳ ವೈಭವಗಳ ನೋಡಿದ್ದು, ಲೀಲೆಯಿಂದ ಕೀಳ ವೈಭವಗಳ ನೋಡಿದ್ದು, ವೈಭವ ನೋಡಿದ್ದು ನಾಳೆ ಬರುವುದು ಇಲ್ಲಿಗೆ, ನಾವು ನಾಳೆ ಬರುವುದು ಇಲ್ಲಿಗೆ.
ಓ, ಎಲ್ಲಿಗೆ? ಸರಿ ಸರಿ.
ಲೀಲೆಯಿಂದ ಕೀಳ ವೈಭವಗಳ ನೋಡಿದ್ದು ನಾಳೆ ಬರುವುದಿಲ್ಲಿಗೆ, ನಾಳೆ ಬರುವುದಿಲ್ಲಿಗೆ, ನಾವು ನಾಳೆ ಬರುವುದು ಇಲ್ಲಿಗೆ. ಆ ಆ ಆ ಆ ಆ ಅಲ್ಲಿ ಎನ್ನಕ್ಕ ತಂಗ್ಯಂದಿರು ಬಾಂಧವರ್ ಎಲ್ಲ ಸೇರಿರ್ಪಾರಂತೆ. ಅಲ್ಲಿ ಎನ್ನಕ್ಕ ತಂಗ್ಯಂದಿರು ಬಾಂಧವರ್ ಎಲ್ಲ ಸೇರಿರ್ಪಾರಂತೆ, ಬಾಂಧವರೆಲ್ಲ ಸೇರಿರ್ಪಾರಂತೆ. ಬನ್ನಿ ಬನ್ನಿ ಬನ್ನಿರಿ ಬಹು ಕಾಲ ಆಯ್ತು ಕಾಣದೆ ಮನನಿಲ್ಲದು ಏನಾಗೆಂದಳು.
ಓ, ಯಾರಿಗೆ?
ಬನ್ನಿರಿ ಬಹು ಕಾಲ ಆಯ್ತು ಕಾಣದೆ ಮನನಿಲ್ಲದು ಏನಾಗೆಂದಳು. ಮನನಿಲ್ಲದು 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 ಎನಗೆಂದಳು. ಏಳಿ ನೀವು ಏಳಿ ನೀವಿಂದಿನಲಿ. ಆ ಆ ಆ ಆ ಆ ಆ
ಓ,
ಕೇಳಿದರಿದದನ್ನ ಮನ ಅಲ್ಲಿ ಹೋಗದೆ ಏಳಿ ನೀವಿಂದಿನಲೇ ಏಳಿ.
ಪ್ರಭುವೇ, ಅವರೆಲ್ಲ ಅಲ್ಲಿ ಹೋಗುವುದಕ್ಕೂ ನೀನಿಲ್ಲಿ ಈ ರೀತಿ ಮಾಡುವುದಕ್ಕೂ ಏನು ಸಂಬಂಧ ಅಂತಲೇ ಗೊತ್ತಾಗಲಿ.
ಆ ವಿಚಾರವನ್ನು ಕೇಳಿದ ಕ್ಷಣ ನನಗೆ ನಿಂತಲ್ಲೇ ನಿಲ್ಲುವುದಕ್ಕೆ ಸಾಧ್ಯವೇ ಇಲ್ಲ.
ಹಾ, ಅಂದ್ರೆ
ಗಾಳಿಗೆ ಜೀನ ವಸನವು ಹಾರಿ ಹೋಗುವ ಹಾಗೆ ಬ್ರಾಹ್ಮಣರಲ್ಲಿ ವಿಚಾರವನ್ನು ಕೇಳಿದ ಕ್ಷಣ ನನಗೆ ಪ್ರಾಚೀನ ಬರೆಯತ್ತ ಹೋಗಬೇಕು ಎನ್ನುವ ಹಾಗೆ ಮನ ಸಾರಿ ಸಾರಿ ಹೇಳ್ತಾ ಇದೆ.
ಹಾ ಹ್ಮ್ ಅಂದ್ರೆ ಓ ಹಾ ಹಾ ಹಾ
ಪ್ರಭು, ಅದೆಷ್ಟೋ ಸಮಯಗಳಾಯಿತು ತವರನ್ನು ಸೇರದೆ. ಆದರೆ ಇನ್ನು ನಾವು ತವರಿಗೆ ಸೇರಿದೆವು ಅಂತಾದ್ರೆ ಅಪ್ಪ ಮಾಡುತ್ತಿರುವಂತ ಯಾಗವನ್ನು ಕಣ್ತುಂಬಿಸಿಕೊಳ್ಳಬಹುದು, ಬಂದಿರುವಂತ ಬಂಧು ಬಾಂಧವರ ಜೊತೆಯಾಗಿ ಮಾತನ್ನಾಡಬಹುದು.
ಹಾ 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 ಹಾ
ಇದೆರಡು ಅವಕಾಶಗಳು ಒಮ್ಮೆಲೆ ನಮಗೆ ಸಿಕ್ಕುವುದಿಲ್ಲವೇ ಹೇಳಿ?
ಹಾ ಹೌದಪ್ಪ.
ಹಾಗಾಗಿ ಯಾಕೆ ನಾವು ವಂಚಿತರಾಗಬೇಕು?
ಹಾ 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 ಹಾ
ನೋಡಿ, ನಾವಿಗೊತ್ತು ಹೋಗೋಣ, ಯಾಗದ ಸೊಬಗನ್ನು ನೋಡೋಣ, ನಾಳೆ ಹಿಂತಿರುಗಿ ಮತ್ತೆ ಕೈಲಾಸವನ್ನು ಸೇರೋಣ.
ನೋಡಿ
ಬೇಸರ ಮಾಡಬೇಡಿ, ನನ್ನ ಮನಸ್ಸಿಗೂ ಬೇಸರಿಸಬೇಡಿ.
ದಾಕ್ಷಾಯಿಣಿ,
ಹಾಗಾಗಿ ಬನ್ನಿ, ಹೋಗೋಣ ಹೋಗೋಣ.
ಸ್ವಲ್ಪ ನಿಲ್ಲು.
ಏನು?
ಬ್ರಾಹ್ಮಣರೆಲ್ಲ ಪ್ರಾಚೀನ ಬರಿಹತ್ತ ಸಾಕ್ತಾ ಇದ್ದಾರೆ.
ಹೌದು,
ಅಲ್ಲಿ ನಿನ್ನ ಅಕ್ಕ ಬಾವ ಮೈದುನಾದಿಗಳು ಎಲ್ಲ
ಬಂಧು ಬಾಂಧವರೆಲ್ಲ ಸೇರಿರ್ತಾರೆ.
ಅವರೆಲ್ಲ ಈಗ ಬ್ರಾಹ್ಮಣರಿಂದಲೇ ಕೇಳಿ ಹೊರಟದ್ದು ಅಲ್ಲಿಗೆ, ಅಥವಾ ನಿನ್ನ ಅಪ್ಪನೇ ಕರೆಯನ್ನ ಕೊಟ್ಟು ಕಳುಹಿದ್ದ?
ಅವರಿಗೆಲ್ಲ ನನ್ನ ಅಪ್ಪನೇ ಹೇಳಿದ್ದಂತೆ.
ನಮಗೆ ಯಾರು ಕರೆ ಕೊಡ್ಲಿಲ್ಲ ಬನ್ನಿ ಅಂತ.
ಕರೆ ಬೇಕು ನಿಮಗೆ?
ಅಂದ್ರೆ
ಅರುಗಿಸದೈವುದು ಅನುಚಿತ ಏನ ಬೇಡ, ಅರುಗಿಸದೈವುದು ಅನುಚಿತ ಏನ ಬೇಡ, ಅರುಗಬೇಕೆಂಬುದಿಲ್ಲ ಯಮಗೆ, ಅರುಗಬೇಕೆಂಬುದಿಲ್ಲ. ಗುರುವಿನ ಗೃಹಕ್ಕೆ ತಾಯಿ ಗೃಹಕ್ಕೆ ಕಾಂತನ ಗೃಹಕ್ಕೆ, ಗುರುವಿನ ಗೃಹಕ್ಕೆ ತಾಯಿ ಗೃಹಕ್ಕೆ ಕಾಂತನ ಗೃಹಕ್ಕೆ ಅರಸನ ಗೃಹಗಳಿಗೆ ಅರುಗಬೇಕೆಂಬುದಿಲ್ಲ.
ಏನು
ಪ್ರಭು, ಆಮಂತ್ರಣವಿಲ್ಲದೆ ಹೋಗಬಾರದು.
ಓ ಹಾ ಹ್ಮ್
ಸರಿ, ನಮ್ಮ ಪಕ್ಕದ ಮನೆಯಲ್ಲಿ ಕಾರ್ಯಕ್ರಮ ಆಗುತ್ತದೆ ಅಂತಾದ್ರೆ, ಅವರು ನಮಗೆ ಆಮಂತ್ರಣ ನೀಡಲಿಲ್ಲ ಅಂತಾದ್ರೆ ಆ ಒಂದು ದಿನಕ್ಕೆ ನಾವು ಊರನ್ನಾದ್ರೂ ಬಿಡಬೇಕಂತೆ, ಮರ್ಯಾದೆಯನ್ನು ಉಳಿಸಿಕೊಳ್ಬೇಕೆನ್ನುವ ಕಾರಣಕ್ಕಾಗಿ ಆಮಂತ್ರಣವಿಲ್ಲದೆ ಒಂದು ಸ್ಥಳಕ್ಕೆ ಹೋಗಲೇಬಾರದು.
ಹಾ ಹ್ಮ್ ಹಾ ನೋಡಿ, ಇಷ್ಟು ಗೊತ್ತಿದ್ದವಳು ಮತ್ತಷ್ಟು ಹೇಳಬಾರ್ದು.
ಆದ್ರೆ ಆಮಂತ್ರಣ ಇಲ್ಲದೆ ಕೆಲವು ಸ್ಥಳಕ್ಕೆಲ್ಲ ಹೋಗಬಹುದು ಪ್ರಭುವೇ.
ಹಾ ಯಾವ ಸ್ಥಳ?
ಗುರುವಿನ ಮನೆಗೆ ಶಿಷ್ಯ ಹೋಗುವಾಗ ಗುರು ಪ್ರತ್ಯೇಕವಾದಂತಹ ಆಮಂತ್ರಣ ಶಿಷ್ಯನಿಗೆ ಕೊಡಬೇಕಾ?
ಹ್ಮ್ ಕೊಡಬಾರ್ದು.
ಅದು ಶಿಷ್ಯ ಧರ್ಮ, ಹೋಗಲೇಬೇಕು.
ಸರಿ.
ಅರಸನ ಮನೆಗೆ ಆಳೊಬ್ಬ ಹೋಗುವಾಗ ಅರಸ ಪ್ರತ್ಯೇಕವಾದ ಆಮಂತ್ರಣ ಆಳಿಗೆ ಕೊಡಬೇಕಾ?
ಹ್ಮ್ ಇಲ್ಲ.
ಇಲ್ಲ.
ಹ್ಮ್
ಗಂಡನ ಮನೆಗೆ ಹೆಂಡತಿ ಹೋಗುವಾಗ
ಕೇಳುವ ಅಗತ್ಯವೇ ಇಲ್ಲ, ಬರುವುದೇ.
ಗಂಡ ಹೇಳುವ ತನಕ ನಾನು ಹೋಗುದಿಲ್ಲ ಅಂತ ಹೆಂಡತಿ ಮನೇಲೆ ಕೂತ್ರೆ ಗಂಡ ಅಲ್ಲಿ ಹೆಂಡತಿ ಇಲ್ಲಿ, ಹಾಗಲ್ಲ, ಹೋಗಲೇಬೇಕು.
ಛ ಅಲ್ವಾ? ಹ್ಮ್ ಹ
ಅದು ಸತೀ ಧರ್ಮ. ತವರಿನಲ್ಲಿ ನಡೆಯುವಂತ ಕಾರ್ಯಕ್ರಮಕ್ಕೆ ಹೆಣ್ಣಾದವಳಿಗೆ ಪ್ರತ್ಯೇಕವಾದ ಆಮಂತ್ರಣ ಕೊಡಬೇಕು ಅಂತಿಲ್ಲ.
ಹ್ಮ್ ಅಪ್ಪ ಕರಿಬೇಕು ಅಂತಲೇ ಇಲ್ಲ.
ದೇವಸ್ಥಾನದಲ್ಲಿ ಕಾರ್ಯಕ್ರಮ ಆಗುತ್ತದೆ ಅಂತಾದ್ರೆ ಊರಿನವರಿಗೆ ಹೇಳಿಕೆ ಬೇಕು ಅಂತಿಲ್ಲ.
ಹ್ಮ್
ನಮ್ಮ ದೇವರು ಎನ್ನುವ ಭಾವದಿಂದ ಹೋಗಿ ಪೂಜಿಸ್ಬೇಕು ನಾವು.
ಹೌದು.
ಮತ್ತೆ ಯಾಗ ನಡೆಯುತ್ತದೆ ಅಂತಾದ್ರೆ ಯಾಗದ ಸ್ಥಳಕ್ಕೂ ಆಮಂತ್ರಣ ಬೇಕು ಅಂತಿಲ್ಲ.
ಹಾ ಹ್ಮ್ ಹಾ
ನೋಡಿ, ಇದು ನಮ್ಮ ತಂದೆ ಮನೆಯಲ್ಲಿ ನಡೆಯುವಂತಹ ಕಾರ್ಯಕ್ರಮ, ಪ್ರತ್ಯೇಕವಾದ ಆಮಂತ್ರಣ ನಮಗೆ ಬೇಕು ಅಂತಿಲ್ಲ.
ಹ್ಮ್
ಪ್ರಭುವೇ ಬನ್ನಿ ಹೋಗುವ.
ನಿನ್ನ ಅಪ್ಪ ನನಗೆ ಗುರು ಅಲ್ಲ, ನಿನ್ ನಿನ್ನ ಅಪ್ಪ ನನಗೆ ಅಪ್ಪ ಅಲ್ಲ, ಅವ ನನಗೆ ಅರಸನೂ ಅಲ್ಲ.
ನೀವೇ ಜಗದ್ಗುರು, ನೀವೇ ಜಗತ್ಪತಿ, ನೀವೇ ಜಗತ್ಪಿತ.
ಹಾಗಿರುವಾಗ ನಾನು ಹೋಗುವ ಅನಿವಾರ್ಯತೆ ಏನುಂಟು?
ನೋಡಿ, ಏನಾಯ್ತು ನಿಮಗೆ?
ಏನು? ಹ್ಮ್
ಇಲ್ಲಿಯವರೆಗೆ ನಾನು ಏನಾಡಿದ್ರು ಕೂಡ ನನ್ನ ಮಾತಿಗೆ ಪೂರಕರಾಗಿ ವ್ಯವಹರಿಸ್ತಾ ಇದ್ದವರು.
ಆ ಹೌದು.
ಆದ್ರೆ ನನ್ನನ್ನು ನೋಡುತ್ತೀರಾ, ಮನದಲ್ಲಿ ಏನನ್ನೋ ಯೋಚನೆ ಮಾಡ್ತೀರಾ.
ಹ್ಮ್
ಯಾಕೆ ಈ ಗೊಂದಲ? ಯಾವುದನ್ನಾದ್ರೂ ಮರೆಮಾಚುತ್ತಾ ಇದ್ದೀರಿ ನೀವು?
ದಾಕ್ಷಾಯಿಣಿ, ಯಾವ ವಿಚಾರವನ್ನ ಹೇಳಿದ್ರೆ ನಿನ್ನ ಮನಸ್ಸು ಬೇಸರಿಸ್ತದೆ ಎನ್ನುವ ಹಾಗೆ ಇಷ್ಟು ವಿಳಂಬದಿಂದ ನಾನಿದ್ನು, ಈಗಲೇ ಹೇಳಲೇಬೇಕಾದದ್ದು ಅನಿವಾರ್ಯ ಆಯಿತು.
ಹೇಳಬಾರದೆ? ಆ ಏನ
ಎಂದಲ್ಲ.
ಒಂದು ದಿವಸ ನಾನು ಕುಳಿತೀರ್ಪ ಸಭೆಗೆ, ಒಂದು ದಿವಸ ನಾನು ಕುಳಿತೀರ್ಪ ಸಭೆಗೆ, ಬಂದನು ದಕ್ಷ ನಾ ಏಳದ ಬಗೆಗೆ, ಬಂದನು ದಕ್ಷ ನಾ ಏಳದ ಬಗೆಗೆ. ನಿಲ್ದಿಸಿ ಜರೆದೆಲ್ಲ ಬೈದಂತ ನುಡಿಯಾಯ್, ನಿಲ್ದಿಸಿ ಜರೆದೆಲ್ಲ ಬೈದಂತ ನುಡಿಯಾಯ್, ಎಂದೆಂದಿಗದನು ಮರವೆನೆ ಪರಿಯ. ಎಂದೆಂದಿಗದನು ನ ಅರಿವೇನೆ ಪರಿಯೋ.
ಯಾವ ವಿಚಾರವನ್ನು ಹೇಳಿದ್ರೆ ನಿನಗೆ ಮನಸ್ಸಿಗೆ ಬೇಸರ ಎನ್ನುವ ಹಾಗೆ ನಾನು ಭಾವಿಸಿಕೊಂಡಿದ್ನು. ಇವತ್ತು ಹೇಳಲೇಬೇಕಾದದ್ದು ಅನಿವಾರ್ಯ ಆಯಿತು ದಾಕ್ಷಾಯಿಣಿ.
ಏನು?
ಅದಲ್ಲದೆ ಇದ್ರೆ ಆವತ್ತಿನ ದಿವಸ ದೇವೇಶ ಬಂದು ಕೇಳಿಕೊಂಡು ಜ್ಞಾನಸತ್ರ ಎನ್ನುವುದು ತ್ರಿವೇಣಿ ಸಂಗಮನದಲ್ಲಿ ಆಗಬೇಕು, ಅಧ್ಯಕ್ಷತೆಯನ್ನು ನೀವೇ ವಹಿಸಿಕೊಳ್ಳಬೇಕೆನ್ನುವ ಹಾಗೆ ಅವನ ಮಾತಿಗೆ ಒಪ್ಪಿ ತ್ರಿವೇಣಿ ಸಂಗಮಕ್ಕೆ ಹೋದೆ.
ಹಾ ಹ್ಮ್ ಸರಿ, ಹಾ ಹ್ಮ್
ಅಧ್ಯಕ್ಷ ಪೀಠದಲ್ಲಿ ನಾನು ಕುಳಿತುಕೊಂಡಿರುವಂತಹ ಸಂದರ್ಭ ಅಲ್ಲಿಗೆ ನಿನ್ನ ಅಪ್ಪ ಧೂಮಕೇತುವಿನಂತೆ ಬಂದ.
ಹಾ ನಿಮ್ಮ ಮಾವ ಬಂದ್ರೆ?
ಅಲ್ಲ, ನಿನ್ನ ಅಪ್ಪ ಬಂದ.
ಇರಲಿ, ಬಂದೇನ್ ಮಾಡಿದ್ರು?
ಬಂದಂತ ಆತ ಆತನನ್ನ ನಾನು ಗೌರವಿಸಲಿಲ್ಲ, ಆದರಿಸಲಿಲ್ಲ, ಮಾತಾಡಿಸಲಿಲ್ಲ ಎನ್ನುವ ಸಲುವಾಗಿ, ಪೀಠದಿಂದ ನಾನು ಏಳಲಿಲ್ಲ ಎನ್ನುವ ಸಲುವಾಗಿ ಬಾಯಿಗೆ ಬಂದ ಹಾಗೆ ನನ್ನನ್ನು ಬೈದು ನಿಂದಿಸಿದ.
ಹಾ ಹಾ ಹ್ಮ್ ನಮ್ಮಪ್ಪ ನಿಂದಿಸಿದ್ರೆ?
ಅಂತಹ ಮಾತನ್ನಾಡಿದ ನಿನ್ನ ಅಪ್ಪನನ್ನ ಒಪ್ಪಿ ನಾನಲ್ಲಿಗೆ ಬರಬೇಕೇನೆ?
ಹ್ಮ್ ಪ್ರಭು, ನಮ್ಮಪ್ಪ ಶೀಘ್ರ ಕೋಪಿಯೇ ಹೊರತು ದೀರ್ಘ ದ್ವೇಷಿ ಅಲ್ಲ.
ಓ ಹ್ಮ್ ಆಹಾ
ಅಂದಾದ ಘಟನೆಯನ್ನು ಅಂದೇ ಮರೆತಿದ್ದಾರೆ.
ಹಾ ಹಾ
ಅಂದಿನ ಘಟನೆಗೂ ಇಂದಿನ ಯಾಗಕ್ಕೂ ನೀವು ಯಾಕೆ ಸಂಬಂಧವನ್ನು ಕಲ್ಪಿಸ್ತೀರಾ?
ಅದ ಅಲ್ವೇ?
ಅದ್ವೇಷದಲ್ಲಿ ನಮ್ಮ ಕರೆಯಲಿಲ್ಲೋ, ಆ ದ್ವೇಷದಲ್ಲಿ ನಮ್ಮ ಕರೆಯ ನಿಲ್ಲಿಲ್ದು, ಆ ದುಷ್ಟ ಕೃತುವಿಗೆ ಪೋಪೆ ನಾನೆಲ್ದು, ಆ ದುಷ್ಟ ಕೃತುವಿಗೆ ಪೋಪೆ ನಾನೆಂದು. ಸಾಧಿಸುವರು ಹಗೆತನವ ನಮ್ಮೊಳಗೆ, ಸಾಧಿಸುವರು ಹಗೆತನವ ನಮ್ಮೊಳಗೆ, ಹೋದರೆ ಅವಮಾನ ತಪ್ಪದು ಕಡೆಗೆ. ಆಯ್ ಆಯ್ ಹೋದರೆ ಅವಮಾನ ತಪ್ಪದು ಕಡೆಗೆ.
ಆ ದ್ವೇಷವನ್ನು ನಿನ್ನಪ್ಪ ಮರೆತ ಅಂತ ಭಾವಿಸಿದ್ಯಾ?
ಮರೆತಿರಬೇಕು.
ಖಂಡಿತ ಇಲ್ಲ.
ಅದಕ್ಕೆ ಯಾಕೆ ನೀವು ಸಂಬಂಧವನ್ನು ಕಲ್ಪಿಸ್ತೀರಿ?
ಕಾರಣ ಇಲ್ಲದೆ ಅಲ್ವೇ?
ಏನು?
ತನ್ನ ಹೆಣ್ಮಕ್ಕಳನ್ನ ಯೋಗ್ಯತಾವಂತರಿಗೆ ಕೊಟ್ಟು ಮದುವೆ ಮಾಡಿದ ನೀನು ಹಠ ಹಿಡಿದು ನನ್ನನ್ನೇ ವರಿಸಿಕೊಂಡು ಬಂದವಳು, ನನ್ನನ್ನೇ ಒಪ್ಪಿಕೊಂಡು ಬಂದವಳು.
ಆ ಹ್ಮ್ ಆ ಹ್ಮ್ ಆ ಹ್ಮ್ ಹ್ಮ್
ಸಿರಿತನ, ದೊರೆತನ ಇದನ್ನ ಕಂಡು ಸಂತೋಷ ಪಟ್ಟವ ನಿನ್ನ ಅಪ್ಪ.
ಆ ಏನು?
ಆದ್ರೆ ಏನೂ ಇಲ್ಲದ ನನ್ನನ್ನ ನೀನು ಒಪ್ಪಿ ಬಂದಿದ್ದೆ ಎನ್ನುವ ಹಾಗೆ ಅಂದೇ ನನ್ನನ್ನು ತಿರಸ್ಕರಿಸುವಲ್ಲಿ ಮನ ಮಾಡಿದವ ಇಂದು ನನ್ನ ಒಪ್ತಾನೆಂತ ಭಾವಿಸಿದ್ಯಾ?
ಹ್ಮ್ ಆ ಮತ್ತೆ?
ನೆನಪಿಟ್ಟುಕೋ, ಆ ದ್ವೇಷವನ್ನ ನಾವು ಮರೆತರು ಅವ ಮರಲಿಕ್ಕೆ ಸಾಧ್ಯ ಇಲ್ಲ.
ಓ
ದಾಕ್ಷಾಯಿಣಿ, ಅವ ನಡೆಸುವಂತಹ ಕಾರ್ಯ ಇದು ನನ್ನನ್ನ ಅವಮಾನಿಸುವಂತಹ ಕಾರ್ಯ.
ಓ ಹ್ಮ್
ಅದು ಒಂದು ಜಾತಿಯ ದುಷ್ಟಕ್ರತು. ಅಲ್ಲಿ ಹೋದೆವಂತಾದ್ರೆ ಅಪಮಾನ ಎನ್ನುವುದು ನಮಗೆ ಕಟ್ಟಿಟ್ಟ ಬುದ್ಧಿ. ನೆನಪಿಟ್ಟುಕೋ ದಾಕ್ಷಾಯಿಣಿ, ಆ ಕೃತುವಿಗೆ ನಾನು ಬರುವುದಿಲ್ಲ, ನೀನು ಹೋಗುವುದು.
ಏನು
ಬೇಡ ಹೋಗದಿರೆಂಬ ವಚನವ, ಬೇಡ ಹೋಗದಿರೆಂಬ ವಚನವ ಆಡಿ ಕೆಡಿಸದಿರೆಂಬ ಪತಿಯನು, ವಚನವನಾಡಿ ಕೆಡಿಸದಿರೆಂಬ ಪತಿಯನು ಕಾಡಿದಳು ಕಮಲಾಕ್ಷಿ, ಪತಿಯನು ಕಾಡಿದಳು ಕಮಲಾಕ್ಷಿ. ಕಂಬನಿ ದುಂಬಿ ಗೋಳಿಡುತ್ತ ಗೋಳಿಡುತ್ತ ನಿಲ್ಲದು ಮನವಲ್ಲಿ ಪೋಗದೆ. ಆ ನಿಲ್ಲದು ಮನ ಅಲ್ಲಿ ಪೋಗದೆ, ನಿಲ್ಲದು ಮನ ಅಲ್ಲಿ ಪೋಗದೆ, ಅಲ್ಲಿ ಪೋಗದೆ. ಪ್ರಾಣದೊಲ್ಲಭ ಕಳುಹಿಸಲಾಗದೆ, ಪ್ರಾಣದೊಲ್ಲಭ ಕಳುಹಿಸಲಾಗದೆ, ಕಳುಹಿಸಲಾಗದೆ ಮನ ನಿಲ್ಲದು. ನಿಲ್ಲದೆ ಬಗೆ ನಾಳೆಯಂದಳು, ನಿಲ್ಲದೆ ಬಗೆ ನಾಳೆಯಂದಳು. ಪತಿಗಲ್ಲವ ಪಿಡಿದು, ಪತಿಗಲ್ಲವ ಪಿಡಿದು ಮುದ್ದಿಸುವಳು, ಪತಿಗಲ್ಲವ ಪಿಡಿದು ಮುದ್ದಿಸುವಳು. ನಿಲ್ಲದೆ ಬಗೆ ನಾಳೆ ಎಂದಳು, ಪತಿಗಲ್ಲವ ಪಿಡಿದು ಮುದ್ದಿಸುವಳು. ಮನದಿಲ್ಲದು ನಿಲ್ಲದು ಮನ ಅಲ್ಲಿ ಹೋಗದೆ. ಇನಿಯ
ಪ್ರಭು, ಪ್ರಭು, ಇನ್ನೊಮ್ಮೆ ಆ ಮಾತುಗಳನ್ನು ಆಡಬೇಡಿ. ಯಾಗಕ್ಕೆ ಹೋಗೋದು ಇಲ್ಲ ಇಲ್ಲ ಇಲ್ಲ. ಇದು ಯಾರ್ಯಾರೋ ಬಾಯಿಂದ ಬಂದಿರುವಂತ ಮಾತುಗಳಲ್ಲ, ಪ್ರಭು ಪರಮೇಶ್ವರನ ಬಾಯಿಂದ ಬಂದಿರುವಂತ ಮಾತು ಇದು. ಪ್ರಭು ಸಂಹಿತೆ. ನೀವು ಬೇಡ ಅಂತ ಹೇಳಿದ್ರೆ ಹೆಣ್ಣಾದಂತ ನನಗೆ ಮನೆಯ ಹೊಸ್ತಿಲನ್ನು ದಾಟಿ ಹೋಗುವ ಅಧಿಕಾರ ಇಲ್ಲ ಪ್ರಭು. ನಡೆ ಹೋಗು ಅಂತ ಹೇಳಬಾರ್ದೆ. ಇಲ್ಲಿಯವರೆಗೆ ನನ್ನ ಮನಸ್ಸಿನಲ್ಲಿ ಏನು ಆಸೆ ಇದ್ರೂ ಕೂಡ ನಾನದನ್ನು ಹೇಳುವ ಮೊದಲೇ ನೆರವೇರಿಸುತ್ತಿದ್ದಂತ ನೀವು ಇಂದು ತಾಯಿಯ ಮನೆಗೆ ಹೋಗಬೇಕೆನ್ನುವ ಆಸೆಯನ್ನು ತಿಳಿದು ಕೂಡ ಹೋಗುವುದು. ನೋಡಿ, ಲೋಕಕ್ಕೆ ನಾವು ದೇವತೆಗಳು, ಜಗದ ಪಿತರು ಅಂತ ನಮ್ಮನ್ನು ಕೊಂಡಾಡುತ್ತಾರೆ. ಈ ರಜತಾದ್ರಿಯ ಬುಡ ಹೇಗೆ ಮಣ್ಣಿನಿಂದ ಆವೃತವಾಗಿದೆಯೋ ನಮಗೂ ತಂದೆ ತಾಯಿ ಎನ್ನುವ ಸಂಬಂಧ ಬಾಂಧವ್ಯ ಇರುತ್ತದೆ ಪ್ರಭು. ನಮಗೂ ನೋವಿರುತ್ತದೆ, ಅರ್ಥ ಮಾಡಿಕೊಳ್ಳಿ ನೀವು. ನೋಡಿ, ನಾವು ಹೋಗೋಣ, ಯಾಗದ ಸೊಬಗನ್ನು ನೋಡೋಣ, ಮತ್ತೆ ಹಿಂತಿರುಗಿ ಬರೋಣ. ನೋಡಿ, ನಾನು ಹೋಗುತ್ತೇನೆ, ಬೇಡ ಅಂತ ಹೇಳಬೇಡಿ, ಕಳುಹಿಸಿಕೊಡಿ ಪ್ರಭು.
ನೋಡಿ ಪುರಗರ ಬಂತಿ ಒಳಗತಿ ಕೇಳೆನುತ ಬಂತಿ ಒಳಗೆ ಅತಿ ಕೇಳೆನುತ ಮಾತನಾಡದೆ ಮಿಗೆ ಮೌನವ ಧರಿಸಿಯೇ, ಮಾತನಾಡದೆ ಮಿಗೆ ಮೌನವನು ತಾಧರಿಸಿಯೇ ಕುಳ್ಳಿರಲೋ. ಆ ಆ ಆ ಆ ಆ
ಸಾರಿ ಸಾರಿ ಬೇಡ ಅಂತ ಹೇಳಿದ್ರು ನನ್ನ ಮಾತನ್ನ ಕೇಳುವಂತಹ ಸಂಯಮ ಉಳಿದಿಲ್ಲ. ಸರಿ, ಇದಕ್ಕೆ ಉತ್ತರಿಸುವ ಮನಸ್ಥಿತಿಯು ನನಗಿಲ್ಲ. ನಾನು ಹೆಸರಿನಿಂದಲೇ ಸ್ಥಾಣು. ಈ ವಿಚಾರದಲ್ಲಿಯೂ ನಾನು ಸ್ಥಾಣುವಾಗಿರ್ತೇನೆ.
ಪ್ರಭು,
ಮಾತಾಡದೀರ್ಪುದೇ ಕೆಂಬಳು, ಮಾತಾಡದೀರ್ಪುದೇ ಕೆಂಬಳು, ತಾನೇ ಮಾತಾಡು ತೆರಗಿ ಬೀಳ್ಗೊಂಬಳು, ತಾನೇ ಮಾತಾಡು ತೆರಗಿ ಬೀಳ್ಕೊಂಬಳು.
ನಾನು ಹೋಗ್ತೇನೆ.
ಕಾತಾರದಿ ಎದ್ದು ನಡೆವಳು, ಎದ್ದು ನಡೆವಳು. ಜಗನ್ಮಾತೆ ಪಿಂದಿರುಗಿ ದಿಟ್ಟಿಸುವಳು.
ಪ್ರಭಾ ಪ್ರಭಾ ಪ್ರಭಾ.
ಕಾತಾರದಿ ಎದ್ದು ನಡೆವಳು, ಜಗನ್ಮಾತೆ ಹಿಂದಿರುಗಿ ದಿಟ್ಟಿಸುವಳು. ಮನನಿಲ್ಲದು ಮನನಿಲ್ಲದು ನಿಲ್ಲದು ಮನವಲ್ಲಿ ಹೋಗದೆ ರಮಣ.
ಇನಿಯ ಪ್ರಭುವೇ, ನೀವು ಮಾತನಾಡಿ. ಯಾಕೆ ಮೌನವಾಗಿದ್ದೀರಿ ಹೇಳಿ? ಗೊತ್ತಾಯಿತು, ನನ್ನ ಮಾತಿನಿಂದ ನಿಮಗೆ ಸಿಟ್ಟು ಬಂದಿದೆ. ನೀವು ಮಾತನಾಡದೆ ಮೌನವಾಗಿದ್ರೆ ನಾನೇನಂತ ತಿಳಿದುಕೊಳ್ಳಿ? ನನ್ನ ಆಸೆ ನೀವು, ನನ್ನ ಮಾತು ನೀವು, ನನ್ನ ಕಾಮನೆಗಳು ನೀವು, ಸರ್ವವು ನೀವು ಪ್ರಭು. ನೀವೇ ಮೌನವಾದ್ರೆ ನಾನೇನು ಮಾಡ್ಲಿ, ನಾನೇನು ಮಾಡ್ಲಿ? ನಿಮಗೀಗ ನನ್ನ ಮೇಲೆ ಸಿಟ್ಟು ಬಂದಿದ್ರೆ ಹೊಡೆಯಿರಿ ಬಡೆಯಿರಿ, ಅದನ್ನು ನಾನು ಸಹಿಸಿಕೊಳ್ಳುತ್ತೇನೆ. ಆದರೆ ಮೌನ ಎನ್ನುವ ಇರಿತದಿಂದ ನನ್ನ ನಿರಿಯಬೇಡಿ ಪ್ರಭು, ನನಗೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ನೀವು ಹೀಗೆ ಮಾತನಾಡಲಿಲ್ಲ ಅಂತಾದ್ರೆ ನಾನು ಹೋಗ್ತೇನೆ, ನಾನು ಹೋಗ್ತೇನೆ. ಇಲ್ಲ, ಲೋಕಕ್ಕೆ ತಾಯಿಯಾದಂತ ನಾನು ಪತಿಯ ಮಾತನ್ನು ಮೀರಿ ಹೋಗುವುದು ತರವೇ? ಸರಿ ಇಲ್ಲ. ನೋಡಿ, ಇದೇನಿದು ಆಶ್ಚರ್ಯ? ನನ್ನವರಿಗೆ ಸಿಟ್ಟು ಬಂದಿದೆ. ಯಾವ ವ್ಯಕ್ತಿಗೂ ಸಿಟ್ಟು ಬಂದ್ರೆ ಕೈಕಾಲುಗಳು ಸೆಟೆದುಕೊಳ್ತದೆ. ಇದು ಹಾಗಲ್ಲ, ಕಾಲು ಕುಣಿಸ್ತಾ ಇದ್ದಾರೆ. ಹಾಗಾದ್ರೆ ಸಿಟ್ಟು ಬಂದದ್ದಲ್ಲ, ಸಿಟ್ಟು ಬಂದವರ ಹಾಗೆ ನಟಿಸಿದ್ದು. ಇವರೇ ಇಷ್ಟು ನಟನೆ ಮಾಡ್ತಾರೆ, ಇವ್ರ ಹೆಂಡತಿ ನಾನು, ನನಗೆ ನಟನೆ ಮಾಡುವುದಕ್ಕೆ ಬರುವುದಿಲ್ವಾ?
ಹ್ಮ್
ನಟನ ವಿಶಾರದ ನಟಶೇಖರನಲ್ಲವೇ ನನ್ನವರು. ಎಂತ ಗೊಂದಲಗಳು, ಎಂತ ಸಿಟ್ಟಿದ್ರು ಕೂಡ ಕ್ಷಣ ಮಾತ್ರದಲ್ಲಿ ದೂರವಾಗುವುದು ಅದು ತಾಂಡವ ನಾಟ್ಯದಿಂದ. ಈ ಸಿಟ್ಟು ದೂರಾಗಬೇಕು ಅಂತಾದ್ರೆ ಅವರ ಸಮ್ಮುಖದಲ್ಲಿ ನಾನು ತಾಂಡವ ನಾಟ್ಯವನ್ನೇ ಮಾಡಬೇಕು. ಹರ ಹರ ಮಹಾದೇವ ಶಂಭೋ ಶಂಕರ.
ತಕ ತಕಿಟ ತಕ ತಕಿಟ ತಕ ತಕಿಟ ಹೆತ್ತ ತದ್ಧಿಂ ಕೃತ ದಿನದೀಂ ತದ್ಧಿಂ ಕೃತ ದಿನದೀಂ ತೋಂ ತೋಂ ದಿನ್ನ ಕೃತ ತದ್ಧಿಂ ತಧಿನ್ನತ.
ಇದೇನು ತಾಂಡವ ನಾಟ್ಯದಲ್ಲಿ ಜೊತೆಯಾದದ್ದು ಸತ್ಯ.
ಹ್ಮ್.
ನಾಟ್ಯ ಮುಗಿಯುತ್ತಿರುವಾಗ ಮತ್ತೆ ಸ್ಥಾಣುವೇ ಆದ್ರಲ್ಲ. ಅಂತೂ ತವರಿಗೆ ಹೋಗುವುದು ಇವರಿಗೆ ಇಷ್ಟ ಇಲ್ಲ ಎನ್ನುವುದು ಸತ್ಯ. ನೋಡಿ, ನಾನು ತವರಿಗೆ ಹೋಗುವುದಿಲ್ಲ, ಹೋಗುದಿಲ್ಲ, ಹೋಗುದಿಲ್ಲ.
ಬಾ ಇಲ್ಲಿ ಬಾ, ಇಲ್ಲಿ ಕೂತ್ಕೋ ಬಾ. ಬಾ.
ಈಗ ಸಿಟ್ಟು ದೂರ ಆಯ್ತಾ?
ಅಯ್ಯೋ, ಹೇಳಿದೆಲ್ಲ ತವರಿಗೆ ಹೋಗುದಿಲ್ಲ ಅಂತ.
ಹಾ, ಅಲ್ಲ ಹೋಗುದಿಲ್ಲ ಸರಿ, ಇಲ್ಲಿ ಇದ್ದು ಮಾಡುವುದೇನು
ಹಾ ಆಯ್ತು, ಸರಿ ಬಾ. ಇಲ್ಲಿದ್ದು ಮಾಡುವುದೇನು ಅಂತ ನೀವು ಯೋಚನೆ ಮಾಡುವುದೇ ಬೇಡ.
ಮತ್ತೆ?
ತವರಿನ ಬಗ್ಗಾಗಿ ನಿನ್ನ.